ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಉಡುಪಿಯಲ್ಲಿ ಬಿರಿಯಾನಿ ಹಂಚಿ ಸೌಹಾರ್ದ ಮೆರೆದ ಬಸ್ ಚಾಲಕರು. ದೈವಾಗ್ರಹಕ್ಕೆ ತುತ್ತಾಯಿತೆ ಸ್ಮಾರ್ಟ್ ಸಿಟಿ ಕಾಮಗಾರಿ, ನೆನೆಗುದಿಗೆ ಬಿದ್ದ ಕೆಲಸ ಪೂರ್ತಿ ಯಾವಾಗ? ಉಪ್ಪಿನಂಗಡಿಯಲ್ಲಿ ದೈಹಿಕ ಸುಖ ನೀಡಿಲ್ಲವೆಂದು ಚಿಕ್ಕಮ್ಮನನ್ನೇ ಕೊಲೆಗೈದ ಅಕ್ಕನ ಮಗ. ಮಲ್ಪೆಯಲ್ಲಿ ಅಪಾಯವನ್ನು ಲೆಕ್ಕಿಸದೆ ಸಮುದ್ರಕ್ಕಿಳಿದು ಪ್ರವಾಸಿಗರ ಹುಚ್ಚಾಟ. ಜೂನ್ ಇಪ್ಪತ್ತೊಂದರಂದು ಯೋಗೇಶ್ವರ ಕೃಷ್ಣನೆಡೆಗೆ ಯೋಗ ನಡಿಗೆ ವಿಶೇಷ ಕಾರ್ಯಕ್ರಮ. ಸದಾ ಒಂದಲ್ಲೊಂದು ವಿವಾದ, ಗಲಾಟೆ ಮತ್ತು ಅಪಘಾತಗಳ ಕಾರಣದಿಂದಾಗಿ ಸುದ್ದಿಯಲ್ಲಿರುತ್ತಿದ್ದ ಉಡುಪಿ ಕರಾವಳಿಯ ಖಾಸಗಿ ಬಸ್ನ ಚಾಲಕ ನಿರ್ವಾಹಕರು ಈ ಬಾರಿ ವಿಶೇಷವಾದಂತಹ ಕಾರಣಕ್ಕಾಗಿ ಮತ್ತೆ ಸುದ್ದಿಯಲ್ಲಿದ್ದಾರೆ. ಕರಾವಳಿಯಾದ್ಯಂತ ಮುಸ್ಲಿಂ ಬಾಂಧವರು ಸಂಭ್ರಮದಿಂದ ಪ್ರೀತಿ, ತ್ಯಾಗ, ಬಲಿದಾನದ ಸಂಕೇತವಾಗಿ ಬಕ್ರೀದ್ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದರು. ಈ ನಡುವೆ ಉಚ್ಚಿಲದ ಖಾಸಗಿ ಬಸ್ನ ಮುಸ್ಲಿಂ ಚಾಲಕ ನಿರ್ವಾಹಕರು ತಮ್ಮ ಸಹೋದ್ಯೋಗಿ ಬಸ್ ಚಾಲಕ ಮತ್ತು ನಿರ್ವಾಹಕರಿಗೆ ಬಿರಿಯಾನಿಯನ್ನ ಹಂಚಿ ಸಂಭ್ರಮ ಪಟ್ಟರು. ಸದಾ ಒಂದಲ್ಲೊಂದು ವಿವಾದ, ಗಲಾಟೆ ಮತ್ತು ಅಪಘಾತಗಳ ಕಾರಣದಿಂದಾಗಿ ಸುದ್ದಿಯಲ್ಲಿರುತ್ತಿದ್ದ ಉಡುಪಿ ಕರಾವಳಿಯ ಖಾಸಗಿ ಬಸ್ನ ಚಾಲಕ ಹಾಗೂ ನಿರ್ವಾಹಕರು ಈ ಬಾರಿ ವಿಶೇಷ ಕಾರಣಕ್ಕಾಗಿ ಮತ್ತೆ ಸುದ್ದಿಯಲ್ಲಿದ್ದಾರೆ. ಕರಾವಳಿಯಾದ್ಯಂತ ಮುಸ್ಲಿಂ ಬಾಂಧವರು ಸಂಭ್ರಮದಿಂದ ಪ್ರೀತಿ, ತ್ಯಾಗ, ಬಲಿದಾನದ ಸಂಕೇತವಾಗಿ ಬಕ್ರೀದ್ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದರು. ಈ ನಡುವೆ ಉಚ್ಚಿಲದ ಖಾಸಗಿ ಬಸ್ನ ಮುಸ್ಲಿಂ ಚಾಲಕ ನಿರ್ವಾಹಕರು ತಮ್ಮ ಸಹೋದ್ಯೋಗಿ ಬಸ್ ಚಾಲಕ ಹಾಗೂ ನಿರ್ವಾಹಕರಿಗೆ ಬಿರಿಯಾನಿಯನ್ನ ಹಂಚಿ ಸಂಭ್ರಮ ಪಟ್ಟರು. ಉಡುಪಿ ಮಂಗಳೂರು ನಡುವೆ ಸಂಚಾರ ನಡೆಸುವ ಖಾಸಗಿ ಎಕ್ಸ್ಪ್ರೆಸ್ ಸರ್ವಿಸ್ ಮತ್ತು ಇತರ ಬಸ್ಸುಗಳ ಸುಮಾರು ನಾಲ್ಕುನೂರ ಐವತ್ತು ಮಂದಿಗೆ ಬಿರಿಯಾನಿಯನ್ನ ವಿತರಿಸಲಾಯಿತು. ಇದೇ ಮಾರ್ಗದಲ್ಲಿ ಸಂಚಾರ ನಡೆಸುವ ಖಾಸಗಿ ಬಸ್ನ ಸಿಬ್ಬಂದಿಗಳಾದ ಜಾವೇದ್, ಶನವಾಜ್, ನಾಸೀರ್, ನಿಜಾಂ, ಮೌಜಿ, ಮುನ್ನಾ ಅವರ ತಂಡದ ಈ ಕಾರ್ಯಕ್ಕೆ ವಿವಿಧ ಬಸ್ಸಿನ ಮಾಲೀಕರು ಮತ್ತು ಇತರ ಸಿಬ್ಬಂದಿ ಕೂಡ ಸಾಥ್ ನೀಡಿದರು. ನಾವೆಲ್ಲ ಒಂದೇ ವೃತ್ತಿಯನ್ನ ಮಾಡಿಕೊಂಡಿದ್ದು ಬಕ್ರೀದ್ ಹಬ್ಬದ ಸಂಭ್ರಮವನ್ನ ಇನ್ನಷ್ಟು ಸಂತುಷ್ಟಗೊಳಿಸಲು ನಾವು ಬಿರಿಯಾನಿಯನ್ನ ನೀಡಿದ್ದೇವೆ ಎನ್ನುತ್ತಾರೆ ತಂಡದ ಸದಸ್ಯ ಜಾವೇದ್. ಸದಾ ವಿವಿಧ ಕೋಮು ಸೂಕ್ಷ್ಮ ವಿಷಯಗಳಿಗೆ ಸುದ್ದಿಯಲ್ಲಿರುತ್ತಿದ್ದ ಕರಾವಳಿಯಲ್ಲಿ ಇಂತಹ ಯುವಕರ ಸೌಹಾರ್ದದ ನಡೆಗಳು ಸೌಹಾರ್ದತೆಯಲ್ಲಿ ಹೊಸ ಹುರುಪನ್ನು ಮೂಡಿಸಿದೆ. Mangaluru ಸ್ಮಾರ್ಟ್ ನಗರಿಯಾಗಿ ಬೆಳೆಯುತ್ತಿದ್ದರಿಂದ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿದೆ. ಅದರಲ್ಲೊಂದು ಮಂಗಳೂರಿನ ಹಳೆ ಬಸ್ ನಿಲ್ದಾಣದಲ್ಲಿ ನಡೆಯುತ್ತಿರುವ ಬಹು ಅಂತಸ್ತಿನ ಕಾರ್ ಪಾರ್ಕಿಂಗ್ ಕಾಮಗಾರಿ. ಎಪ್ಪತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಮೂರು ವರ್ಷಗಳಿಂದ ಈ ಕಾಮಗಾರಿ ನಡೆಯುತ್ತಿದೆ. ಆದರೆ ಕೇವಲ ಹತ್ತು ಶೇಕಡ ಮಾತ್ರ ಕಾಮಗಾರಿ ನಡೆದಿದೆ, ಅದಕ್ಕಿಂತ ಮುಂದೆ ಹೋಗುತ್ತಿಲ್ಲ. ಈ ನಡುವೆ ಗುತ್ತಿಗೆದಾರ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾದರೆ ಕಾರ್ಮಿಕರನ್ನ ಪದೇ ಪದೇ ಅಸ್ವಸ್ಥತೆ ಕಾಡುತ್ತಿತ್ತು. ಇದೀಗ ಕಾಮಗಾರಿ ಸಂಪೂರ್ಣವಾಗಿ ಸ್ಥಗಿತ.
ಸ್ಥಗಿತವಾಗಿದೆ. ಈ ಪರಿಸ್ಥಿತಿಗೆ ಅಲ್ಲಿನ ಶರವು ಶ್ರೀ ಮಹಾಗಣಪತಿ ದೇವಾಲಯಕ್ಕೆ ಸಂಬಂಧಿಸಿದ ಶ್ರೀ ಶರವು ಮಹಾಗುಳಿಗ ದೈವದ ಆಗ್ರಹವೇ ಕಾರಣ ಎನ್ನಲಾಗ್ತಾ ಇದೆ. ಮಂಗಳೂರಿನ ಹಳೆ ಬಸ್ ನಿಲ್ದಾಣದಲ್ಲಿ ನಡೆಯುತ್ತಿರುವ ಕಾಮಗಾರಿ ಕೆಲಸ ಇನ್ನೂ ಪೂರ್ತಿಯಾಗಿಲ್ಲ, ಮೀನಾಮೇಷ ಎನಿಸ್ತಾ ಇದೆ. ಅಲ್ಲಿ ಓಡಾಡೋ ಜನರಂತೂ ಇದರಿಂದ ಹೈರಾಣಾಗಿದ್ದಾರೆ. ಆದ್ರೆ ಈ ಸ್ಮಾರ್ಟ್ ಸಿಟಿ ಕಾಮಗಾರಿ ದೈವಾಗ್ರಹಕ್ಕೆ ತುತ್ತಾಯಿತು ಅಂದ್ರೆ ನಂಬ್ತೀರಾ? ಇಲ್ಲಿದೆ ನೋಡಿ ಈ ಬಗ್ಗೆ ಸ್ಪೆಷಲ್ ರಿಪೋರ್ಟ್. ನಾನು ಅರ್ಪಿತಾ ಕುಂದರ್. ಹೌದು, ಮಂಗಳೂರು ಸ್ಮಾರ್ಟ್ ನಗರಿಯಾಗಿ ಬೆಳೆಯುತ್ತಿದ್ದರಿಂದ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿದೆ. ಅದರಲ್ಲೊಂದು ಮಂಗಳೂರಿನ ಹಳೆ ಬಸ್ ನಿಲ್ದಾಣದಲ್ಲಿ ನಡೆಯುತ್ತಿರುವ ಬಹು ಅಂತಸ್ತಿನ ಕಾರ್ ಪಾರ್ಕಿಂಗ್ ಕಾಮಗಾರಿ. ಎಪ್ಪತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಮೂರು ವರ್ಷಗಳಿಂದ ಈ ಕಾಮಗಾರಿ ನಡೆಯುತ್ತಿದೆ. ಆದರೆ ಕೇವಲ ಹತ್ತು ಶೇಕಡ ಕಾಮಗಾರಿ ಮಾತ್ರ ನಡೆದಿದೆ, ಅದಕ್ಕಿಂತಲೂ ಮುಂದೆ ಹೋಗುತ್ತಿಲ್ಲ. ಈ ನಡುವೆ ಗುತ್ತಿಗೆದಾರ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾದ್ರೆ ಕಾರ್ಮಿಕರನ್ನ ಪದೇ ಪದೇ ಅಸ್ವಸ್ಥತೆ ಕಾಡುತ್ತಿತ್ತು. ಇದೀಗ ಕಾಮಗಾರಿ ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಈ ಪರಿಸ್ಥಿತಿಗೆ ಅಲ್ಲಿನ ಶರವು ಶ್ರೀ ಮಹಾಗಣಪತಿ ದೇವಾಲಯಕ್ಕೆ ಸಂಬಂಧಿಸಿದ ಶ್ರೀ ಶರವು ಮಹಾಗುಳಿಗ ದೈವದ ಆಗ್ರಹವೇ ಕಾರಣ ಎನ್ನಲಾಗುತ್ತಿದೆ.
ಪರಶುರಾಮ ಸೃಷ್ಟಿಯಲ್ಲಿ ಸ್ವಲ್ಪ ಮಡಿ ವಿಚಾರ ಸ್ವಲ್ಪ ಜಾಸ್ತಿ. ದೇವರಿಗೆ ಪೂಜೆ ಮಾಡುವಾಗ ಅಲ್ಲಿ ಒಂದು ತೀರ್ಥ ಬಾವಿ ಅಂತ ಇರ್ತದೆ, ಅದರಲ್ಲಿ ಸ್ನಾನ ಮಾಡಿ ಚಂಡಿ ಬಟ್ಟೆಯಲ್ಲಿ, ಕೆಲವು ದೇವಸ್ಥಾನದ ಚಂಡಿ ಬಟ್ಟೆಯಲ್ಲಿ ಅಥವಾ ಮುಂಚಿನ ದಿವಸ ಬಟ್ಟೆಯನ್ನು ಒಣಗಿಸಲಿಕ್ಕೆ ಹಾಕ್ತಾರೆ. ಆ ಬಟ್ಟೆಯನ್ನು ಉಟ್ಕೊಂಡು ಒಳಗೆ ಗರ್ಭಗುಡಿಗೆ ಪೂಜೆಗೆ ಹೋಗಬೇಕು. ಸಾನ್ನಿಧ್ಯ ಜಾಸ್ತಿ ಇಲ್ಲಿ. ಆ ಮಡಿ ವಿಚಾರ ಸರಿಯಾಗಿರುವಂಥದ್ದು ಕ್ಷೇತ್ರದಲ್ಲಿಯೂ ತುಂಬ ಸಾನ್ನಿಧ್ಯ. ಹಾಗೂ ದೈವ ದೈವ ಇದರಲ್ಲಿ ಕ್ಷೇತ್ರದಲ್ಲಿಯೂ ತಿಂಗಳಿಗೆ ಕೆಲವು ಸಂಕ್ರಮಣ ದಿವಸ ಹಾಗೂ ವಿಶೇಷ ದಿವಸ ಎಲ್ಲ ಪರ್ವಕಾಲದಲ್ಲೆಲ್ಲ ದೈವಕ್ಕೆ ತಪ್ಪದೇ ನಡೀತಾ ಉಂಟು ಕೆಲವು ದೈವ ದೇವ ದೈವ ದೇವಸ್ಥಾನದಲ್ಲಿ. ಅದರ ಶಕ್ತಿ ಜೋರು ಇಲ್ಲಿ. ಆದ ಕಾರಣ ಇತ್ತೀಚೆಗೆ ಒಂದು ಮಂಗಳೂರಿನ ಹಂಬನಕಟ್ಟೆ ಪರಿಸರದಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಲಿಕ್ಕೆ ಮಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಒಂದು ಬಿಲ್ಡಿಂಗ್ ಕಟ್ಟುವ ಕಟ್ಟಣ ಆಗಲಿಕ್ಕಿತ್ತು. ಅದು ತುಂಬ ತೀರಾ ಕೆಳಮಟ್ಟದಲ್ಲಿ ಬಿದ್ದಿದೆ, ಏನು ಅಭಿವೃದ್ಧಿ ಕಾಣ್ತಾ ಇಲ್ಲ. ಅದೇ ಅದರ ಬಗ್ಗೆ ಶರವು ಗುಳಿಗ ಕ್ಷೇತ್ರಕ್ಕೆ ಹೋಗಿ ಅವರು ದೈವದ ವರ್ಷದ ಕೋಲಕಾಲ ಸಮಯದಲ್ಲಿ ಆ ದೈವದ ಹತ್ರ ಕೇಳಿದ್ದಾರೆ. ಅದಕ್ಕೆ ಅವರು ಅದರ ಯಾರು ಕಾಂಟ್ರಾಕ್ಟ್ ವಹಿಸ್ಕೊಂಡಿದ್ದಾರೆ ಅವರು ಹೋಗಲಿಲ್ಲ, ಅದರ ಕೆಲಸದವರನ್ನು ಕಳಿಸಿದರು. ಅವರಿಗೆ ಕಾರಣಾಂತರದಿಂದ ಬರಲಿಕ್ಕೆ ಆಗಲಿಲ್ಲ. ಆ ದೈವ ನುಡಿಕೊಟ್ಟಿದೆ, ನೀನು ಬರುವುದಲ್ಲ, ನಿನ್ನ ಯಜಮಾನನ್ನು ಕಳಿಸು ಅಂತ ದೈವ ನುಡಿಕೊಟ್ಟಿದೆ. ಆದ ಕಾರಣ ಇತ್ತೀಚೆಗೆ ತುಂಬ ಕೆಳಗೆ ಮಟ್ಟದಲ್ಲಿ ಉಂಟು. ಅದರ ಬಗ್ಗೆ ಕೇಳಿದು ಅದಕ್ಕೆ ದೈವ ನುಡಿಕೊಟ್ಟಿದೆ, ನೀನು ಬಂದದಲ್ಲ, ನಿನ್ನ ಯಜಮಾನನ್ನು ಕಳಿಸು, ಮತ್ತು ನಾಳೆ ಭಕ್ತಿಪೂರ್ವಕವಾಗಿ ಬರಬೇಕಷ್ಟೇ ವಿನಃ ಆಡಂಬರಲ್ಲ, ಇನ್ನು ಮುಂದಕ್ಕೂ ದೊಡ್ಡ ಗಂಡಾಂತರ, ನಾಳೆ ನನ್ನನ್ನು ದೂರು ಬೇಡ ಅಂತ ಹೇಳಿದಂತೆ. ಅಂದರೆ ನಾನು ಆ ಹೊತ್ತಿಗೆ ಇರಲಿಲ್ಲ, ನನ್ನ ಗಮನಕ್ಕೆ ಬಂದದ್ದನ್ನು ನಾನು ಹೇಳುವುದು.
ನಾನು ನನ್ನ ಹತ್ತಿರ ಅವರು ಆ ಯಜಮಾನ ಬಂದಿದ್ದರು. ಇಲ್ಲಿ ನಾನೇ ನಮ್ಮ ಭೂಮಿ ಪೂಜೆಗೆ ಒಂದು ಅರ್ಚಕರನ್ನು ನೀವು ಕಳಿಸಬೇಕು ನನ್ನ ಹತ್ರ ಹೇಳಿ ನಾನೆಲ್ಲ ವ್ಯವಸ್ಥೆ ಮಾಡಿ ಕೊಟ್ಟಿದ್ದೇನೆ. ಅದರೊಟ್ಟಿಗೆ ಈ ಗುಳಿಗಂದು ಶಕ್ತಿಯು ನಾನು ಹೇಳಿದ್ದೇನೆ. ಈ ಪರಿಸರದ ಅಧಿಪತಿಯಾಗಿರುವಂಥ ಗುಳಿಗ ದೈವ ಕ್ಷೇತ್ರದ ಶರವು ಕ್ಷೇತ್ರ ಶರವು ಗುಳಿಗ ಅಂತ ಭಾರಿ ಪ್ರಸಿದ್ಧ. ಅಲ್ಲಿ ನೀವು ಪ್ರತಿ ಸಂಗ ಸಂಕ್ರಮಣಕ್ಕೆ ಹೋಗಿ ಒಂದು ಸೀಯಾಳ, ತೆಂಗಿನಕಾಯಿ, ಮಲ್ಲಿಗೆ ಹೂವು ಕೊಡಬೇಕು. ಹಾಗೂ ವರ್ಷಂಪ್ರತಿ ಅದಕ್ಕೆ ಕೋಲ ಉತ್ಸವ ಅಂತ ನಡೀಲಿಕ್ಕುಂಟು. ಆ ಸಮಯದಲ್ಲಿ ಅದಕ್ಕೆ ರಕ್ತಹಾರ, ಅದಕ್ಕೆ ಇರುವಂಥ ರಕ್ತಹಾರ ಕಾಣಿಕೆ ಅದೆಲ್ಲ ಕೊಟ್ಟು ನೀವು ಸಹಕರಿಸಿ ನಿಮ್ಮನ್ನು ಒಳ್ಳೆಯ ಅಭಿವೃದ್ಧಿ ಮಾಡ್ತದೆ. ಅದರೊಟ್ಟಿಗೆ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿಯ ಪ್ರಸಾದವನ್ನು ಕೊಂಡೋಗಿ ಆ ಜಾಗಕ್ಕೆ ಹಾಕಿ ಎಲ್ಲ ಪರಿಹಾರ ಆಗ್ತದೆ. ಬಿಲ್ಡಿಂಗ್ ಒಳ್ಳೆ ರೀತಿಯಲ್ಲಿ ನಡೀತದೆ, ಏನು ಭಯಪಡೋದು ಅಗತ್ಯ ಇಲ್ಲ ಅಂತ ಹೇಳಿದ್ದೆ. ಅದು ಏನೋ ಈಗ ಕಾರಣಾಂತರ ನಾವು ಹೋಗಲಿಕ್ಕೆ ಆಗಲಿಲ್ಲ. ಆ ದೈವವು ನುಡಿಕೊಟ್ಟಿದೆ. ಇನ್ನು ಮುಂದಕ್ಕೂ ಅವರಿಗೆಲ್ಲ ಒಳ್ಳೆ ಬುದ್ಧಿ ಕೊಟ್ಟು ಕ್ಷೇತ್ರದ ಶರಭೇಶ್ವರ ಮಹಾಗಣಪತಿ ಅದರೊಟ್ಟಿಗೆ ದೈವದ ಪೂರ್ಣ ಅನುಗ್ರಹ ಇತ್ತು ಒಂದು ಬಿಲ್ಡಿಂಗ್ ಒಳ್ಳೆ ರೀತಿಯಲ್ಲಿ ಆಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಆ ವಿಳಂಬ ಆಗಲಿಕ್ಕೆ ಕೊನೆಗೆ ಆರಂಭದಲ್ಲಿ ಆ ಗುಳಿಗನ ನಿರ್ಲಕ್ಷ್ಯ ಮಾಡಿದ್ದೇ ಕಾರಣ.
ನಿರ್ಲಕ್ಷ್ಯ ಅಂತ ಅಂದು ಹೇಳಿದರೆ ಅವರೇ ಹೋಗಲಿಲ್ಲ. ಅವರು ಭೂಮಿ ಪೂಜೆ ಆಗುವ ದಿವಸವೂ ಆಗೋದು, ಅದು ತಿಂಗಳಿಗೆ ಒಂದು ಸತಿ ಮಾತ್ರ ಓಪನ್ ಆಗೋದು.
ಹ್ಮ್
ಸಂಕ್ರಮಣ ದಿವಸ ಗೇಟ್ ಓಪನ್ ಮಾಡ್ತಾರೆ, ಅದರೊಳಗೆ ಪ್ರವೇಶ ಇರುವುದು ತಿಂಗಳಿಗೆ ಒಂದು ಸತಿ ಮಾತ್ರ. ಇವರಿಗೆ ಎನಿ ಟೈಮ್ ಬ್ಯುಸಿ ಇರ್ತಾರೆ, ಬ್ಯಾಂಗ್ಳೂರಿಗೆ ಹೋಗ್ತಾ ಬರ್ತಾರೆ, ಇಲ್ಲಿ ಇರ್ತಾರೆ, ಮೂಡುಬಿದಿರೆ ಹೋಗ್ತಾರೆ.
ಹ್ಮ್ ಹ್ಮ್
ಅವರು ಹಾಗೆ ಅನುಕೂಲಕ್ಕೆ ಆಗಲಿಲ್ಲ. ತಿಂಗಳಿಗೆ ಸಂಕ್ರಮಣ ದಿವಸ ಅವರ ಕೆಲಸದವ್ರ ಹತ್ರ ಕಳ್ ಕಳಿಸ್ತಾರೆ. ಅದು ದೈವಕ್ಕೆ ಅಂದರೆ ಯಜಮಾನವೇ ಬರಬೇಕು ಅಂತ ಇರ್ತದೆ.
ಹ್ಮ್
ಯಜಮಾನ ಹೋಗಿ ಭಕ್ತಿಯಲ್ಲಿ ಬೇಡಿದರೆ ಅದು ತಥಾಸ್ತು ಮಾಡ್ತದೆ, ಖಂಡಿತ ಮಾಡ್ತದೆ. ಇವರು ಕಾರಣಾಂತರದಿಂದ ಹೋಗಲಿಕ್ಕೆ ಆಗಲಿಲ್ಲ ಅವರಿಗೆ. ಆದ ಕಾರಣ ಇನ್ನು ಮುಂದಕ್ಕೆ ಅವರು ಹೋಗಿ ಬೇಡಿದರೆ ಖಂಡಿತವಾಗಿ ಅದು ಅನುಗ್ರಹ ಮಾಡ್ತದೆ.
ಹೌದು.
ಅದು ಯಾರನ್ನು ಬಿಟ್ಟಾಗಲಿಲ್ಲ, ಒಳ್ಳೇದು ಮಾಡ್ತದೆ. ಆ ಪರಿಸರದವರು ತಿಂಗಳಿಗೆ ಸಂಕ್ರಮಣಕ್ಕೆ ಎಲ್ಲರೂ ಹೋಗಿ ತೆಂಗಿನಕಾಯಿ, ಸೀಯಾಳ ಎಲ್ಲ ಕೊಡ್ತಾರೆ, ಮಲ್ಲಿಗೆ ಹೂವೆಲ್ಲ ಒಳ್ಳೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಇನ್ನು ಮುಂದಕ್ಕೆ ಒಳ್ಳೆ ಮಾಡ್ತದೆ ಅದು.
ಹೆಸರು?
ಇದು ಗಣೇಶ್ ಭಟ್ ಶರವು ಅಂತ ಸಹಾಯಕ ಅರ್ಚಕನಾಗಿ ಶ್ರೀ ಕ್ಷೇತ್ರ ಶರವು ಮಹಾಗಣಪತಿ ದೇವಸ್ಥಾನ ದುಡಿತಾ ಇದ್ದೇನೆ. ಶಾಸ್ತ್ರಿಗಳ ಆಶೀರ್ವಾದದೊಂದಿಗೆ ಈ ಕ್ಷೇತ್ರದಲ್ಲಿ ಮೂವತ್ತೈದು ವರ್ಷದಿಂದ ಸೇವೆ ಮಾಡ್ತಿದ್ದೇನೆ. ಈ ಪರಿಸರದ ಸ್ವಲ್ಪ ನನಗೆ ಅನುಭವ ಉಂಟು. ಇಲ್ಲಿ ಎಲ್ಲರೂ ತಿಳ್ಕೊಂಡು ಎಲ್ಲ ಆಲೋಚನೆ ತಿಳ್ಕೊಂಡು ಎಲ್ಲ ಇದ್ದೇನೆ, ಇಲ್ಲಿ ಸೇವೆ ಮಾಡ್ತಾ ಇದ್ದೇನೆ.
ಕಾಮಗಾರಿಗೂ ಮುನ್ನ ದೈವವನ್ನ ಸಂತುಷ್ಟಗೊಳಿಸದೆ ಧಿಕ್ಕರಿಸಲಾಗಿದೆ. ಪ್ರತಿ ಸಂಕ್ರಮಣ ದೈವಕ್ಕೆ ಪೂಜೆ ಮಾಡುವ ಕ್ರಮವಿದೆ. ಜೊತೆಗೆ ವರ್ಷಾವಧಿ ಕೋಲದ ಸಂದರ್ಭದಲ್ಲೂ ದೈವಕ್ಕೆ ಸ್ಥಳಕ್ಕೆ ಸಂಬಂಧಪಟ್ಟವರು ಶ್ರದ್ಧಾಭಕ್ತಿಯಿಂದ ನಡೆಯಬೇಕಾದ ಕಟ್ಟಳೆ ಇದೆ.
ದೈವ ಅಂದರೆ ನಮ್ಮ ಬಾಸೆ ಬಂದು ಶರಣ ಹೇಳಬೇಕು ಅಂತೇಳಿ.
ಅಲ್ಲ, ಈ ಕಾಮಗಾರಿ ಈ ಕಾಮಗಾರಿ ಎಷ್ಟು ವರ್ಷದಿಂದ ನಡೀತಾ ಇದೆ?
ಎಷ್ಟು ವರ್ಷ?
ಏನು ಕಾಮಗಾರಿ ಇದು?
ಇದು multi level car parking, commercial complex ಇದೆ, ಕಾರ್ ಪಾರ್ಕಿಂಗ್ ಕೂಡ ಇದೆ. ಇದು ನಾನ್ನೂರು ಕಾರು, ನಾನ್ನೂರು ಟೂ ವೀಲರ್ ಪಾರ್ಕಿಂಗ್ ವ್ಯವಸ್ಥೆ ಇದೆ ಇಲ್ಲಿ.
ಇದು ಆರಂಭದಲ್ಲಿ ನೀವು ನಿರ್ಲಕ್ಷ್ಯ ಮಾಡಿದ್ರ, ಅಂದ್ರೆ ಸೇವೆ ಕೊಡ್ಲಿಲ್ಲ ಹೇಗೆ ಅಂತ?
ಆರಂಭದಲ್ಲಿ ಅದು ಹೌದು, ಹಾಂ,
ಇದು ದೈವ ಕ್ಷೇತ್ರ ಅಲ್ಲ, ಗುಳಿಗನ ಕ್ಷೇತ್ರ. ಇಲ್ಲಿ ಬಂದು ಅಪ್ಪಣೆ ಅಥವಾ ಇದು ಕೇಳಿದ್ದೀರಾ?
ಇಲ್ಲ, ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನೇರವಾಗಿ ಹೇಳ್ತೀನಿ.
ಹ್ಮ್ ಹ್ಮ್
ನನಗೆ ಅವ್ರದ್ದು ಟೆಂಡರ್ ಪಾಸ್ ಆದಮೇಲೆ ನಾನು ಬಂದದ್ದು. ನಾ ಬೆಂಗಳೂರಲ್ಲೇ ಇದ್ದೆ ಒಂದು ಹದಿನೆಂಟು ವರ್ಷ.
ಹ್ಮ್ ಹ್ಮ್
ಇಲ್ಲಿ ಭೂಮಿ ಪೂಜೆ ಅದೆಲ್ಲ ಮಾಡಿದ್ದೀವಿ. ಮತ್ತು ಸಂಕ್ರಾಂತಿಗೆ ಏನೇನು ಸಲ್ಲಿಸಬೇಕು ಕೈಲಾದಷ್ಟು ಅದು ಕೊಡ್ತಾಯಿದ್ದೀವಿ ದೈವಕ್ಕೆ.
ಆದರೆ ಈ ಕಾಮಗಾರಿ ಮುಂದೆ ಹೋಗ್ಲಿಲ್ಲ, ಕೆಳಗೆ ಹಿಂದೆ ಹೋಗ್ತಾ ಇಲ್ಲ, ಮುಂದೆ ಹೋಗ್ತಾ ಇಲ್ಲ, ಕೆಳಗೆ ಹಿಂದೆ ಸಹ ಹಿಂದೆ ಹಿಂದೆ ಅದಕ್ಕೆ ಅಡಚಣೆಗಳು ಬರ್ತಾ ಇದೆ.
ಹಾಂ,
ದೈವ ನುಡಿ ಏನು ಹೇಳಿದೆ ಅದು?
ದೈವ ನುಡಿ ಅಂದರೆ ನಮ್ಮ ಡೈರೆಕ್ಟ್ರು ಬಂದು ಶರಣು ಹೇಳಬೇಕು ಅಂತೇಳಿ ಹೇಳ್ತು.
ಹ್ಮ್
ನೀವು ಬಂದರೆ ಸರಿಯಾಗೋದಿಲ್ಲ ಅಂತೇಳಿ, ನಿಮಗೆ ನಂದು ಅಭಯ ಯಾವ ಯಾವಾಗಲೂ ಇದೆ ಅಂತೇಳಿ,
ಹ್ಮ್ ಅದೇ ಅದಕ್ಕೆ ಅವರೇ ಬರಬೇಕು,
ಅದಕ್ಕೆ ಅವರೇ ಬರಬೇಕು.
ಇಲ್ದಿದ್ರೆ
ಇಲ್ಲದಿದ್ದರೆ ನೋಡಬೇಕು, ದೈವದತ್ತ ಪ್ರಾರ್ಥನೆ ಮಾಡೋದು.
ಅಲ್ಲ ಏನಾದರೂ ಗಂಡಾಂತರ ಆಗುತ್ತೆ ಅಂತ ಏನಾದ್ರು ಹೇಳಿ.
ಇಲ್ಲ, ಹಾಗೆ ಹಾಗೆ ಆಗಲಿಕ್ಕಿಲ್ಲ, ದೈವ ಕಾಪಾಡುತ್ತೆ.
ಹೇಳಿದರೆ ಬಾಸಿಗೆ ಹೀಗೆ ಆಗಿದೆ,
ಆಗಿದೆ ಅಂತ ಹೇಳಿದ್ದೀನಿ.
ಬರ್ತಾರೆ,
ದೈವ ನನಗೆ ಅಭಯ ಕೊಟ್ಟಿದೆ. ನನಗೆ ಅಭಯ ಕೊಟ್ಟ ಮೇಲೆ ಬಾಸನ್ ಕೂಡ ಬಿಡೋದಿಲ್ಲ,
ಹ್ಮ್
ಅವ್ರು ಬರ್ತಾರೆ ಅಂತ ಹೇಳಿದ್ದಾರೆ. ಮತ್ತೆ
ಬರ್ತೀನಿ ಅಂತ ಹೇಳಿದ್ದಾರೆ. ಹ್ಞೂ ಹಾಂ,
ದೈವದ ಇದಕ್ಕೆ ಕೋಲಕ್ಕೆ ಬರ್ತೇನೆ ಅಂತ ಒಂದು ವರ್ಷ ಕಾಯ್ಬೇಕು.
ಒಂದು ವರ್ಷ ಕಾಯಬೇಕು ಮೇ ತನಕ ನೆಕ್ಸ್ಟ್.
ಅವರೇನು ಸೇವೆ ಅಂದರೆ ಆರಂಭ ಮೊದಲು ಏನು ಪೂಜೆಯನ್ನು ಮಾಡಲಿಲ್ಲ, ಹೇಗೆ
ಹಾಂ, ಇಲ್ಲ, ಇಲ್ಲಿ ನನ್ನ ಪ್ರಕಾರ ಇಲ್ಲಿ ಏನು ಮಾಡಿಲ್ಲ. ಇಲ್ಲಿ ಭೂಮಿ ಪೂಜೆ ಎಲ್ಲ ಮಾಡಿದ್ದಾರೆ. ಈ ಶರವು ಗಣಪತಿ ದೇವಸ್ಥಾನ
ಕ್ಷೇತ್ರದ ದೈವಕ್ಕೆ ಗುಳಿಗನಿಗೆ ಏನು ಹೇಳಿಲ್ಲ,
ಏನು ಮಾಡಲಿಲ್ಲ.
ಏನೂ ಮಾಡಿಲ್ಲ. ಅಂದರೆ ತಿಂಗಳ ತಿಂಗಳ ಪೂಜೆ ಸಲ್ಲಿಸ್ತಾ ಇದ್ದಾರೆ.
ಅವರು ಬಂದಿಲ್ಲ.
ಇಲ್ಲ, ಅವರು ಬರ್ತಾ ಇರ್ತಾರೆ. ಅವರು ಇಲ್ಲದಿದ್ದರೆ ನಾನು ಬರ್ತೇನೆ ಅವರ ಪರವಾಗಿ.
ಆದರೆ ಗುತ್ತಿಗೆದಾರರು ಇದನ್ನೆಲ್ಲ ಮಾಡದಿದ್ದದ್ದೇ ಈ ತೊಂದರೆಗಳಿಗೆ ಕಾರಣ ಎನ್ನಲಾಗುತ್ತಿದೆ. ಇತ್ತೀಚೆಗೆ ನಡೆದ ಕೋಲದಲ್ಲಿ ಗುಳಿಗ ದೈವ ಈ ವಿಚಾರದಲ್ಲಿ ಆಗ್ರಹವನ್ನ ಕೂಡ ಹೊರಹಾಕಿದೆ. ಮುಂದೆ ಅನಾಹುತಕ್ಕೆ ನನ್ನನ್ನ ಹೊಣೆ ಮಾಡದಿರಿ, ಕಾಮಗಾರಿಯ ಗುತ್ತಿಗೆದಾರನೇ ತನ್ನಲ್ಲಿಗೆ ಬರಬೇಕು ಎಂದು ಎಚ್ಚರಿಸಿದೆಯಂತೆ.
mangalore ಮಹಾನಗರ ಪಾಲಿಕೆಯ ಸ್ಮಾರ್ಟ್ ಸಿಟಿಯ ವತಿಯಿಂದ ಪಿ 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 ಆಧಾರದಲ್ಲಿ ನಮ್ಮ ಮಂಗಳೂರಲ್ಲಿ ಇರತಕ್ಕಂಥ ಹಳೆ ಬಸ್ ಸ್ಟ್ಯಾಂಡ್ ಪ್ರದೇಶ ಇದೆ. ಆ ಪ್ರದೇಶದಲ್ಲಿ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗಿಗೆ ನಾವು ಈಗಾಗಲೇ ಸ್ಮಾರ್ಟ್ ಸಿಟಿಯ ಮುಖಾಂತರ ಒಡಂಬಡಿಕೆಯನ್ನು ಮಾಡಿಕೊಂಡು ಕಾರ್ ಇನ್ಫ್ರಾ ಎಂಬಂತಹ ರಾಕೇಶ್ ಶೆಟ್ಟಿ ಅವರ ಪಾಲುದಾರಿಕೆ ಇರತಕ್ಕಂತಹ ಕಂಪನಿಗೆ ನಾವು ಕೊಟ್ಟಿದ್ದೇವೆ. ಈಗಾಗಲೇ ಕೊಟ್ಟು ಎರಡು ವರ್ಷ ಆಗಿದೆ. ಆದರೆ ಅಲ್ಲಿ ಸುಮಾರು ಎಂಬತ್ತರಷ್ಟು ಕೆಲಸ, ಅಂದರೆ ಮೂರು ವರ್ಷದ ಅವಧಿಯಲ್ಲಿ ಅವರು ಅದನ್ನು ಫಿನಿಶ್ ಮಾಡಬೇಕಾಗಿತ್ತು. ಒಟ್ಟು ಎಪ್ಪತ್ತು ಕೋಟಿ ರೂಪಾಯಿಯ ಅದು ಪ್ರಾಜೆಕ್ಟ್. ಅವರು ಪ್ರಾಜೆಕ್ಟ್ ಮುಗಿದ ನಂತರ ಪ್ರತಿ ವರ್ಷ, ಅಂದರೆ ಮೂವತ್ತು ವರ್ಷದ ಅದು ಎಗ್ರಿಮೆಂಟನ್ನು ಮಾಡಿರುವಂಥದ್ದು. ಪ್ರತಿ ವರ್ಷ ಅವರು ಮೂರು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ಅವರು mangalore ಮಹಾನಗರ ಪಾಲಿಕೆಗೆ ಅವರು ಅದರಲ್ಲಿ ಅದರಿಂದ ಬರತಕ್ಕಂಥ ಆದಾಯದಲ್ಲಿ ಅವರು ಕಟ್ಟಬೇಕು. ಅದರ ಜೊತೆಗೆ ಸುಮಾರು ಇನ್ನೂರು ಕಾರ್ ಪಾರ್ಕಿಂಗ್ mangalore ಮಹಾನಗರ ಪಾಲಿಕೆಗೆ ಕೊಡಬೇಕಾಗಿತ್ತು. ಈ ಒಂದು ಒಡಂಬಡಿಕೆಯ ಆಧಾರದಲ್ಲಿ ಅವರಿಗೆ ಆ ಒಂದು ಪಿ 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 ಆಧಾರದಲ್ಲಿ ಅವರಿಗೆ ಕೊಟ್ಟಿರುವಂಥದ್ದು. ಆದರೆ ಎರಡು ವರ್ಷದಲ್ಲಿ ಕೆಲಸ ಆಗಿರುವಂಥದ್ದು ಕೇವಲ ಹತ್ತು ಶೇಕಡದಷ್ಟು ಮಾತ್ರ. ಹಾಗಾಗಿ ಇದರ ಬಗ್ಗೆ ನಾವು ಸ್ಮಾರ್ಟ್ ಸಿಟಿಯ ಮೀಟಿಂಗಲ್ಲಿ ಕೂಡ ಸಾಕಷ್ಟು ಚರ್ಚೆಯನ್ನು ಮಾಡಿದ್ದೇವೆ. ನಮ್ಮ ಸ್ಮಾರ್ಟ್ ಸಿಟಿಯ ಚೇರ್ಮನ್ರು ಅವರಿಗೆ ಟರ್ಮಿನೇಷನ್ ನೋಟಿಸ್ ಕೊಡಲಿಕ್ಕೆ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರು ಅವರನ್ನು ಮಾತಾಡಿಸುವಂಥ ಸಂದರ್ಭದಲ್ಲಿ ಅವರೀಗ ಸದ್ಯಕ್ಕೆ ಅನಾರೋಗ್ಯದ ನಿಮಿತ್ತ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಹಾಗಾಗಿ ನಾವು ಈಗಾಗಲೇ ನೋಟಿಸನ್ನು ಕೊಟ್ಟಿದ್ದೇವೆ. ಅದಕ್ಕೆ ಅವರ ಉತ್ತರ ಬಂದ ನಂತರ ಮುಂದಿನ ಕ್ರಮವನ್ನು ನಾವು ಕೈಗೊಳ್ತೇವೆ.
ಕೆಲಸ ಏನಾದ್ರು ಕಾರಣ.
ಮೇಜರ್ ಆಗಿ.
ಅದೇ ಅವರಿಗೆ ಅನಾರೋಗ್ಯದ ನಿಮಿತ್ತ ಈಗ ಸಂಪೂರ್ಣವಾಗಿ ಕೆಲಸ ಸ್ಥಗಿತ ಆಗಿದೆ. ಹಾಗಾಗಿ ಇನ್ನು ಅವರನ್ನು ಅವರ ಪಾಲುದಾರಿಕೆಯಲ್ಲಿರತಕ್ಕಂತಹ ಉಳಿದವರನ್ನು ಕೂಡ ನಾನು ಕರೆದು ಮಾತಾಡಲಿಕ್ಕೆ ನಮ್ಮ ಸ್ಮಾರ್ಟ್ ಸಿಟಿಯ ಜಿ ಎಮ್ ಟೆಕ್ಕಿಗೆ, ಜನರಲ್ ಮ್ಯಾನೇಜರ್ ಟೆಕ್ನಿಕಲ್ ಅವರಿಗೆ, ಅರುಣ್ ಪ್ರಭಾರ್ ಅವರಿಗೆ ಹೇಳಿದ್ದೇನೆ ನಾನು. ತಕ್ಷಣ ಒಂದು ವೇಳೆ ಅವರಿಂದ ಮಾಡಲಿಕ್ಕೆ ಆಗದಿದ್ದರೆ ಆ ಒಂದು ಟೆಂಡರನ್ನು ನಾವೇನು ಎಗ್ರಿಮೆಂಟ್ ಮಾಡಿದ್ದೇವೋ ಅದನ್ನು ಟರ್ಮಿನೇಟ್ ಮಾಡಿ ಹೊಸ ನಾವು ಟೆಂಡರನ್ನು ಕರೆಯಲಿಕ್ಕೆ ಕೂಡ ಸ್ಮಾರ್ಟ್ ಸಿಟಿಯ ಮುಖಾಂತರ ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ನಂಬಿದವರಿಗೆ ಅನುಗ್ರಹ ಮಾಡುವ ದೈವ ಮುಂದೆ ಗಂಡಾಂತರವೊಂದು ಕಾದಿದೆ ಎಂದು ಹೇಳಿದ್ದು ಮಾತ್ರ ಅಲ್ಲಿನವರನ್ನ ಆತಂಕಕ್ಕೆ ದೂಡಿದೆ. ಈ ಮಾತಿಗೆ ಪ್ರತಿಯಾಗಿ ಅಲ್ಲಿ ಮಣ್ಣು ಕೂಡ ಕುಸಿಯುತ್ತಿರುವುದು ಇನ್ನಷ್ಟು ಆತಂಕಕ್ಕೆ ಕಾರಣವಾಗಿದೆ. ಒಟ್ಟಾರೆಯಾಗಿ ದೈವದ ಕೋಪಕ್ಕೆ ಬಲಿಯಾಗದೆ ಅದರದ್ದೇ ಅಪ್ಪಣೆಯಂತೆ ಈ ಕಾಮಗಾರಿ ಸುಸೂತ್ರವಾಗಿ ನಡೆಯಲೆಂದೇ ನಮ್ಮ ಆಶಯ ಕೂಡ. ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಅಕ್ಕನ ಮಗನೆಂದು ಎಸ್ಎಲ್ಸಿ ಬಾಲಕನನ್ನ ಮನೆಯಲ್ಲಿ ಇಟ್ಟುಕೊಂಡ್ರೆ ಆತನೇ ಆಸರೆ ಕೊಟ್ಟ ಚಿಕ್ಕಮ್ಮನ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ. ಇದನ್ನು ವಿರೋಧಿಸಿದಕ್ಕೆ ಕೋಪಗೊಂಡು ಚಿಕ್ಕಮ್ಮಳನ್ನೇ ಕೊಲೆ ಮಾಡಿದಂತಹ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿಯ ಬಳಿ ನಡೆದಿದೆ.
ಅಕ್ಕನ ಮಗನೆಂದು ಎಸ್ಎಸ್ಎಲ್ಸಿ ಬಾಲಕನನ್ನ ಮನೆಯಲ್ಲಿ ಇಟ್ಟುಕೊಂಡ್ರೆ ಆತನೇ ಆಸರೆ ಕೊಟ್ಟ ಚಿಕ್ಕಮ್ಮನ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ. ಇದನ್ನ ವಿರೋಧಿಸಿದ್ದಕ್ಕೆ ಕೋಪಗೊಂಡು ಚಿಕ್ಕಮ್ಮಳನ್ನೇ ಕೊಲೆ ಮಾಡಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿ ಬಳಿ ನಡೆದಿದೆ. ಹೌದು, ಸಾಮಾನ್ಯವಾಗಿ ಅಕ್ಕ ತಂಗಿ ಬಾಂಧವ್ಯದ ಹಿನ್ನೆಲೆಯಲ್ಲಿ ಅಕ್ಕನ ಎಸ್ಎಸ್ಎಲ್ಸಿ ಓದುತ್ತಿದ್ದ ಮಗನನ್ನ ಹೇಮಾವತಿ ಎಂಬವರು ಮನೆಯಲ್ಲಿ ಇರಿಸಿಕೊಂಡಿದ್ದಾರೆ. ಆದ್ರೆ ಅಕ್ಕನ ಮಗ ಓದುವ ಬಾಲಕನಾಗಿದ್ರಿಂದ ಆತ ತನ್ನ ಮೇಲೆ ಕಣ್ಣು ಹಾಕಿದ್ದಾನೆ ಎಂಬ ಅರಿವು ಕೂಡ ಆಕೆಗಿರಲಿಲ್ಲ. ಸಾಮಾನ್ಯ ದಿನಗಳಂತೆ ಹೇಮಾವತಿ ಊಟ ಮುಗಿಸಿ ಪ್ರತ್ಯೇಕ ಕೋಣೆಯಲ್ಲಿ ಮಲಗಿದ್ದಾರೆ. ತಡರಾತ್ರಿಯಾಗುತ್ತಿದ್ದಂತೆ ಬಾಲಕ ಚಿಕ್ಕಮ್ಮನ ಮೇಲೆ ಅತ್ಯಾಚಾರ ಮಾಡಲು ಮುಂದಾಗಿದ್ದಾನೆ. ಈ ವೇಳೆ ಆತನ ಅತ್ಯಾಚಾರ ಯತ್ನಕ್ಕೆ ವಿರೋಧಿಸಿ ಕೆನ್ನೆಗೆ ಒಂದು ಬಾರಿಸಿ ಕಳುಹಿಸಿದ್ದಾರೆ. ಜೊತೆಗೆ ಹುಡುಕು ಬುದ್ಧಿಯಿಂದ ಹೀಗೆ ಮಾಡುತ್ತಿದ್ದಾನೆ ಎಂದು ಅರಿತು ಮನೆಯ ಇತರೆ ಸದಸ್ಯರನ್ನ ಎಬ್ಬಿಸದೆ ಸುಮ್ಮನೆ ಮಲಗಿದ್ದಾರೆ. ಆದ್ರೆ ಬೆಳಗಾದರೆ ತನ್ನ ಬಗ್ಗೆ ಚಿಕ್ಕಮ್ಮ ಎಲ್ಲರೆದುರು ಅತ್ಯಾಚಾರ ಯತ್ನದ ಬಗ್ಗೆ ಹೇಳಿ ಮರ್ಯಾದೆ ಕಳೆಯುತ್ತಾರೆ ಎಂದು ಹೆದರಿಕೊಂಡು ರಾತ್ರಿ ಮಲಗಿದ್ದ ಚಿಕ್ಕಮ್ಮನನ್ನ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ.
ಕಳೆದ ಒಂದು ವಾರದಿಂದ ಕರಾವಳಿಯಾದ್ಯಂತ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು ಸಮುದ್ರದಲ್ಲಿ ಅಲೆಗಳ ಅಬ್ಬರ ಜೋರಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರವಾಸಿಗರಿಗೆ ನೀರಿಗೆ ಇಳಿಯದಂತೆ ಎಚ್ಚರವನ್ನ ಕೂಡ ವಹಿಸಲಾಗಿದೆ. ಆದರೂ ಅಪಾಯವನ್ನ ಲೆಕ್ಕಿಸದೆ ಪ್ರವಾಸಿಗರು ಸಮುದ್ರಕ್ಕೆ ಇಳಿಯುವ ಸಾಹಸವನ್ನ ಮಾಡುತ್ತಿದ್ದು ಅವರನ್ನ ತಡೆಯುವವರೇ ಇಲ್ಲದಂತಾಗಿದೆ.
ಕಳೆದ ಒಂದು ವಾರದಿಂದ ಕರಾವಳಿಯಾದ್ಯಂತ ನಿರಂತರ ಮಳೆ ಸುರಿಯುತ್ತಿದ್ದು ಸಮುದ್ರದಲ್ಲಿ ಅಲೆಗಳ ಅಬ್ಬರ ಜೋರಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರವಾಸಿಗರಿಗೆ ನೀರಿಗೆ ಇಳಿಯದಂತೆ ಎಚ್ಚರ ವಹಿಸಲಾಗಿದೆ. ಆದರೂ ಕೂಡ ಅಪಾಯ ಲೆಕ್ಕಿಸದೆ ಪ್ರವಾಸಿಗರು ಸಮುದ್ರಕ್ಕೆ ಇಳಿಯುವ ಸಾಹಸ ಮಾಡುತ್ತಿದ್ದು ಅವರನ್ನ ತಡೆಯುವವರೇ ಇಲ್ಲದಂತಾಗಿದೆ. ಮಳೆಗಾಲದಲ್ಲಿ ಜನರು ಸಮುದ್ರದ ನೀರಿಗೆ ಇಳಿಯದಂತೆ ಮುಂಜಾಗ್ರತೆ ಕ್ರಮವಾಗಿ ಮಲ್ಪೆ ಬೀಚ್ನ ಉದ್ದಕ್ಕೂ ತಡೆಬೇಲಿ ಅಳವಡಿಸಲಾಗಿತ್ತು. ನೆಟ್ ಬೇಲಿಯನ್ನ ದಾಟಿ ಯಾರೂ ಸಮುದ್ರಕ್ಕೆ ಇಳಿಯದಂತೆ ನಿರ್ಬಂಧ ಹೇರಲಾಗಿತ್ತು. ಮಳೆ ಇಳಿಮುಖವಾದ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಮಲ್ಪೆ ಬೀಚ್ಗೆ ಆಗಮಿಸಿದ್ದು, ಹೀಗೆ ಬಂದವರಲ್ಲಿ ಬಹುತೇಕ ಮಂದಿ ತಡೆಬೇಲಿ ದಾಟಿ ಸಮುದ್ರಕ್ಕೆ ಇಳಿದು ನೀರಾಟದಲ್ಲಿ ತೊಡಗಿದ್ದಾರೆ.
ಹತ್ತನೇ ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ಉಡುಪಿ ಶ್ರೀಕೃಷ್ಣ ಮಠ, ಪರ್ಯಾಯ ಪುತ್ತಿಗೆ ಮಠ ಹಾಗೂ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಸೌಖ್ಯವನ ಪರೀಕ ಇವರ ಸಹಯೋಗದೊಂದಿಗೆ ಯೋಗೇಶ್ವರ ಕೃಷ್ಣನೆಡೆಗೆ ಯೋಗ ನಡಿಗೆ ಎಂಬ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಇದೇ ಜೂನ್ ಇಪ್ಪತ್ತೊಂದರಂದು ಉಡುಪಿಯಲ್ಲಿ ಆಯೋಜಿಸಲಾಗಿದೆ ಎಂದು ಧರ್ಮಸ್ಥಳ ಶಾಂತಿವನ ಟ್ರಸ್ಟ್ನ ಕಾರ್ಯದರ್ಶಿ ಬಿಎಸ್ ಸೀತಾರಾಮ ತೋಳ್ಪಡಿತಾಯ ಅವರು ಹೇಳಿದರು.
ಹತ್ತನೇ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ದಿನಾಂಕ ಇಪ್ಪತ್ತೊಂದು ಆರು ಇಪ್ಪತ್ನಾಲ್ಕನೇ ಶುಕ್ರವಾರ ಪರ್ಯಾಯ ಶ್ರೀ ಪುತ್ತಿಗೆ ಮಠ ಮತ್ತು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಸೌಖ್ಯವನ ಪರೀಕ ಇವರ ಸಹಯೋಗದೊಂದಿಗೆ ಜರುಗುವ ಯೋಗೇಶ್ವರ ಕೃಷ್ಣನೆಡೆಗೆ ಯೋಗ ನಡಿಗೆ ಎಂಬ ವಿಶೇಷ ಕಾರ್ಯಕ್ರಮವನ್ನು ಉಡುಪಿಯಲ್ಲಿ ನಾವು ಆಯೋಜನೆ ಮಾಡಿರುತ್ತೇವೆ. ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಶುಭಾಶೀರ್ವಾದಗಳೊಂದಿಗೆ ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿರಂತರ ಹತ್ತು ವರ್ಷದಿಂದ ಹಮ್ಮಿಕೊಂಡು ಬಂದಿರುವ ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಪರ್ಯಾಯ ಶ್ರೀ ಪುತ್ತಿಗೆ ಮಠ ಮತ್ತು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಸೌಖ್ಯವನ ಪರೀಕ ಇವರ ಸಹಯೋಗದಿಂದ ಅಂದು ಬೆಳಿಗ್ಗೆ ಆರು ಮೂವತ್ತಕ್ಕೆ ಸರಿಯಾಗಿ ಉಡುಪಿ ಕ್ಲಾಕ್ ಟವರ್ನಿಂದ ಮಾನ್ಯ ಉಡುಪಿ ಶಾಸಕರಾದ ಶ್ರೀ ಯಶ್ಪಾಲ್ ಸುವರ್ಣರವರು ಉದು ದೀಪ ಉದ್ಘಾ ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟಿಸಿ ಪೊಲೀಸ್ ಅಧೀಕ್ಷಕರಾದ ಡಾಕ್ಟರ್ ಕೆ ಅರುಣ್ ಇವರ ಗೌರವ ಉಪಸ್ಥಿತಿಯಲ್ಲಿ ಹಾಗೂ ನಾವು ಸೌಖ್ಯವನದ ಮುಖ್ಯ ಸಿಬ್ಬಂದಿಗಳು ಅಲ್ಲದೆ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಗೋಪಾಲ್ ಪೂಜಾರಿ ಅವರು ಮತ್ತು ನಾನು ಮತ್ತು ಇತರ ಎಲ್ಲ ನಮ್ಮ ಸಿಬ್ಬಂದಿಗಳು ಪ್ರಾರಂಭವಾಗಿ ಸುಮಾರು ಮುನ್ನೂರು ಮಂದಿ ಯೋಗ ಪಟುಗಳು ಯೋಗ ನಡಿಗೆಯಲ್ಲಿ ಯೋಗೇಶ್ವರ ಕೃಷ್ಣನಡಿಗೆ ಯೋಗ ನಡಿಗೆ ಎಂಬ ಶೀರ್ಷಿಕೆಯಲ್ಲಿ ಶ್ರೀಕೃಷ್ಣ ದೇವಸ್ಥಾನದ ರಥಬೀದಿಗಾಗಿ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಗೀತಾ ಮಂದಿರವನ್ನು ತಲುಪುವುದು. ಸಮಾರೋಪ ಸಮಾರಂಭವು ಸರಿಯಾಗಿ ಏಳು ಗಂಟೆಗೆ ಸರಿಯಾಗಿ ಜರುಗಲಿರುವುದು. ಸಮಾರೋಪ ಸಮಾರಂಭದಲ್ಲಿ ಈಗಾಗಲೇ ನಾವು ಮುದ್ರಣ ಮಾಡಿದಂತೆ ಪರ್ಯಾಯ ಶ್ರೀ ಪುತ್ತಿಗೆ ಮಠ ಮಠದ ಶ್ರೀ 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 ಸುಗುಣೇಂದ್ರ ತೀರ್ಥ ಶ್ರೀಪಾದರ ದಿವ್ಯ ಉಪಸ್ಥಿತಿಯಲ್ಲಿ ಉಡುಪಿ ಮಾನ್ಯ ಸಂಸದರಾದ ಶ್ರೀ ಕೋಟ ಶ್ರೀನಿವಾಸ ಪೂಜಾರಿಯವರು ಮತ್ತು ಆದರ್ಶ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಜಿ ಎಸ್ ಚಂದ್ರಶೇಖರ್ ಇವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಸಂಪನ್ನಗೊಳ್ಳಲಿರುವುದು. ಈ ಕಾರ್ಯಕ್ರಮವನ್ನು ಪರಿಕ ಸೌಖ್ಯವನ ಆಸ್ಪತ್ರೆಯು ವರ್ಷಂಪ್ರತಿ ನಡೆಸಿಕೊಂಡು ಬರುತ್ತಿದ್ದು, ಈ ಬಾರಿ ಉಡುಪಿಯ ಜನತೆಗೆ ಯೋಗದ ಮಹತ್ವವನ್ನು ಜಾಗೃತಿಗೊಳಿಸುವ ಸದುದ್ದೇಶದಿಂದ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಆದೇಶದಂತೆ ಈ ಕಾರ್ಯಕ್ರಮ ನಾವು ಇಲ್ಲಿ ಹಮ್ಮಿಕೊಂಡಿರುತ್ತೇವೆ. ಹೀಗೆ ಸೌಖ್ಯವನದಲ್ಲಿ ಮತ್ತು ಧರ್ಮಸ್ಥಳದಲ್ಲಿ ಶಾಂತಿವನದಲ್ಲಿ ಕೂಡ ನಾವು ಪ್ರತಿ ಹತ್ತು ವರ್ಷದಲ್ಲಿ ಇದನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಧರ್ಮಸ್ಥಳದಲ್ಲಿ ಇಪ್ಪತ್ತೊಂದನೇ ವರ್ಷದ ಅಂಗವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಸಾವಿರದ ಒಂದೂವರೆ ಒಂದೂವರೆ ಸಾವಿರ ಇವರು ಯೋಗ ಪಟುಗಳೊಂದಿಗೆ ದೊಡ್ಡ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದರ ಬಗ್ಗೆ ನಿಮಗೆ ಮತ್ತೆ ನಾವು ಮಾಹಿತಿ ನೀಡ್ತೇವೆ. ಅದು ಅದು ಕೂಡ ಸ್ವಲ್ಪ ದೊಡ್ಡ.
ಬಸ್ ಮೂಲಕ ಸಿಟಿ ಬಸ್ ಸರ್ವಿಸ್ ಬಸ್ ಸ್ಟ್ಯಾಂಡಿಗೆ ಬರಲಿಕ್ಕಿದ್ದೇವೆ. ಎಲ್ಲ ನಮ್ಮ ಯೋಗ ನಡಿಗೆಯಲ್ಲಿ ನಡೆಯುವ ಎಲ್ಲ ಯೋಗ ಬಂಧುಗಳಿಗೆ ವೈಟ್ ಟೀ ಶರ್ಟ್, ಅದರಲ್ಲಿ ಸೌಖ್ಯವನ ಮತ್ತು ನಮ್ಮ ಹಾಸ್ಪಿಟಲ್ನ ಯೋ ಲೋಗೋ ಇರ್ತದೆ, ಮತ್ತು ಕ್ಯಾಪ್ ಇರ್ತದೆ. ಈ ಕ್ಯಾಪ್ ಮತ್ತು ವೈಟ್ ಟೀ ಶರ್ಟ್ ಹಾಕ್ಕೊಂಡು ನಾವು ಕ್ಲಾಕ್ ಟವರ್ನಿಂದ ಬೆಳಿಗ್ಗೆ ಆರೂವರೆ ಗಂಟೆಗೆ ನಮ್ಮ ಮಾನ್ಯ ಶಾಸಕರು ಶ್ರೀ ಯಶ್ಪಾಲ್ ಸುವರ್ಣ ಅವರು ಉದ್ಘಾಟನೆ ಮಾಡಿ ಮಾಡಿ doctor K Arun superintendent of police ಅವರು ಉಪಸ್ಥಿತರಿದ್ದು, ನಾವೆಲ್ಲರೂ ಅವರ ಜೊತೆಗಿದ್ದು ಅಲ್ಲಿಂದ ದೀಪ ಬೆಳಗಿಸಿ ಉದ್ಘಾಟನೆಯಾಗಿ ಅಲ್ಲಿಂದ ನಾವು ಡಯಾನಾ ಸರ್ಕಲ್ವರೆಗೆ ಹೋಗಿ ಅಲ್ಲಿಂದ ಯೂ ಟರ್ನ್ ಹಾಕಿ ಅಲ್ಲಿಂದ ಸಿಟಿ ಬಸ್ ಸ್ಟ್ಯಾಂಡ್ನಿಂದ ನಾವು ಗೀತಾ ಮಂದಿರದ ರಥಬೀದಿಗಾಗಿ ಕೃಷ್ಣನ ದರ್ಶನ ಪಡೆದು ಗೀತಾ ಮಂದಿರದಲ್ಲಿ ಶ್ರೀ ಬಾವಿ ಈಗ ಈಗಿನ ಪರ್ಯಾಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಸಮಾರೋಪದಲ್ಲಿ ನಾವು ಮಾಡ್ತೇವೆ. ಆ ಸಮಾರೋಪ ಕಾರ್ಯಕ್ರಮದಲ್ಲಿ ಮಾನ್ಯ ಸಂಸದರು ಶ್ರೀ ಕೋಟ ಶ್ರೀನಿವಾಸ ಪೂಜಾರಿಯವರು, ಆದರ್ಶ ಆಸ್ಪತ್ರೆಯ ಮುಖ್ಯ ಅಧೀಕ್ಷಕರಾದ ಡಾಕ್ಟರ್ ಚಂದ್ರಶೇಖರ್ ಅವರು ಉಪಸ್ಥಿತರಿದ್ದು ಈ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. ಎಲ್ಲ ನಮ್ಮ ಆಸ್ಪತ್ರೆಯಲ್ಲಿರುವ ಸಾಧಕರು, ಊರಿನವರು ಮತ್ತು ನಮ್ಮ ಆಸ್ಪತ್ರೆ ಸ್ಟಾಫ್ ಸಿಬ್ಬಂದಿಗಳು ಒಟ್ಟಿಗೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದಂತ ನಾವು ನಿಶ್ಚಯ.
ಇಲ್ಲಿಗೆ ಪ್ರೈಮ್ ಟೈಮ್ ಬುಲೆಟಿನ್ ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.